ನಮಸ್ಕಾರ ವೀಕ್ಷಕರೇ, ನಮ್ಮ ಎಸ್ ಎಲ್ ಎನ್ ದಿವ್ಯ ಶಕ್ತಿ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಕೆಳಗಿನ ಬೆಲ್ ಬಟನ್ ಅನ್ನು ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನ ಎಲ್ಲರಿಗೂ ಮುಂಚೆ ನೀವು ನೋಡಬಹುದು. ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ.
ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕಾಳಭದ್ರಕಾಳಿ ಶಕ್ತಿಪೀಠ ಭಕ್ತರಹಳ್ಳಿ, ಅದು ಕಾಳಭದ್ರಕಾಳಿ ಶಕ್ತಿಪೀಠ ಭಕ್ತರಹಳ್ಳಿ. ಇಲ್ಲಿ ಪಂಚಪೀಠ ಅಂತ ಹೇಳಬಹುದು. ಪಂಚಪೀಠ ಅಂದ್ರೆ ಏನಂದರೆ, ಪ್ರಕೃತಿ ದತ್ತವಾಗಿ ಪಂಚಭೂತಗಳಲ್ಲಿ ಏನು ಶಕ್ತಿ ಇದೆಯೋ ಅಂಥ ಒಂದು ಪಂಚಶಕ್ತಿಪೀಠ. ಅಂದರೆ ಕಾಳಭದ್ರಕಾಳಿ ಶಕ್ತಿಪೀಠದಲ್ಲಿ ಪಂಚದೇವತೆಗಳು ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಅದು ಯಾವುದಂದರೆ ಕಾಳಭದ್ರಕಾಳಿ, ರಕ್ತಕಾಟೇರಮ್ಮ, ಕಾಳರಾತ್ರಿ, ವೀರಚೌಡೇಶ್ವರಿ, ಮಹಾದುರ್ಗ. ಈ ಐದು ದೇವತೆಗಳು ಪಂಚಭೂತಗಳ ಒಂದು ಸಮ್ಮಿಳನವಾಗಿ ಈ ಕ್ಷೇತ್ರದಲ್ಲಿ ನೆಲೆಯಾಗಿದೆ. ಇಂಥ ಒಂದು ಪವಿತ್ರವಾದ ಕ್ಷೇತ್ರಗಳು ಸಾವಿರಾರು ಇದೆ. ಎಲ್ಲ ಕ್ಷೇತ್ರಗಳಿಗೂ ನನ್ನ ಅನಂತ ವಂದನೆಗಳು. ಮತ್ತು ಈ ಕ್ಷೇತ್ರದಲ್ಲಿ ನಡೆಯುವಂಥ ಇವತ್ತು ಹುಣ್ಣಿಮೆ, ಆ ಹುಣ್ಣಿಮೆ ದಿನದಲ್ಲಿ ಮಾಡ್ತಿರೋಂಥ ಒಂದು ಕಾರ್ಯಕ್ರಮ ಏನಂದರೆ, ಇವತ್ತು ಒಂದು ಕಟ್ಟು ತೆಗೆಯುವಂಥದ್ದು. ಇದರ ಅರ್ಥಪೂರ್ಣವಾಗಿರಬೇಕು. ಏನು ಕಟ್ಟು ತೆಗೆಯೋದಂದರೆ, ಮಾನವನಿಗೂ ಒಂದು ಕೆಟ್ಟ ಎನರ್ಜಿ, ಕೆಟ್ಟ ದುರಾಲೋಚನೆ, ಕೆಟ್ಟ ಆಲೋಚನೆಗಳು ಎಲ್ಲ ಇರುತ್ತೆ. ಒಂದು ಸುಖದ ಕೊಂಡಿಗೆ ಇನ್ನೊಂದು ದುಃಖದ ಕೊಂಡಿಗೆ ಇದ್ದೇ ಇರುತ್ತೆ, ಒಂದು ದುಃಖದ ಕೊಂಡಿಗೆ ಇನ್ನೊಂದು ಸುಖದ ಕೊಂಡಿಗೆ ಇದ್ದೇ ಇರುತ್ತೆ. ಹಾಗೆ ಪ್ರತಿದಿನ ಪ್ರತಿನಿತ್ಯ ಮಾನವನ ಕಷ್ಟ ಮತ್ತು ನಷ್ಟಗಳಲ್ಲೇ ಅವನು ಗುರಿಯಾಗ್ತಾ ಇರ್ತಾನೆ. ಕಾರಣ ಏನಂದರೆ, ಈಗಿನ ಪ್ರಪಂಚದಲ್ಲಿ ಯಥೇಚ್ಛವಾಗಿ ನಡೀತಾ ಇರೋಂಥದ್ದು ನಾವು ಬರೆದಿರೋದಲ್ಲ, ಇದು ಹಿಂದೆ ಮಹನೀಯರು ಮಹರ್ಷಿಗಳು ಬರೆದಿರೋಂಥ ವಾಣಿ, ಮತ್ತು ಕಾಲಜ್ಞಾನದಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಬರೆದಿರೋಂಥ ಒಂದು ಅದ್ಭುತವಾದ ಒಂದು ಮಾತಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇನ್ನು ಕಲಿಯುಗದಲ್ಲಿ ಮೂಲೆ ಮೂಲೆಗೂ ಹೆಜ್ಜೆ ಹೆಜ್ಜೆಗೂ ಪ್ರತಿ ಗ್ರಾಮಗಳಲ್ಲಿ ಪ್ರತಿ ಮಾನವನಲ್ಲಿ ಸಹ ಈ ವಾಮಾಚಾರ, ಕೆಡಕು ದೋಷ, ಕೆಟ್ಟ ದೃಷ್ಟಿದೋಷಗಳನ್ನು ನಡೀತದೆ ಅಂತ ಅದು ಕಾಲಜ್ಞಾನದಲ್ಲಿ ಅದು ಉಲ್ಲೇಖ ಆಗಿದೆ. ಹಾಗಾಗಿ ನೋಡಿ, ಈಗ ಎಲ್ಲ ಗ್ರಾಮ ಗ್ರಾಮಗಳಲ್ಲಿಯೂ ಯಥೇಚ್ಛವಾಗಿ ಕಾಣಿಸ್ಕೊಳ್ತಾ ಇರೋದು ಭದ್ರಕಾಳಿ. ಭದ್ರಕಾಳಿ ಅಮ್ಮನವರು ಎಲ್ಲ ಕಡೆ ಪ್ರತಿಷ್ಠೆ ಮಾಡ್ತಾ ಇದ್ದಾರೆ. ಕಾರಣ ಏನಂದರೆ, ದುಷ್ಟ ಸಂಹಾರಕ್ಕಾಗಿ, ಶಿಷ್ಟರ ರಕ್ಷಣೆಗಾಗಿ ತಾಯಿ ನೆಲೆಯಾಗೋದಂತೂ ಸಹಜವಾಗಿದ್ದೇ ಇರುತ್ತೆ. ಹಾಗಾಗಿ ತಾಯಿಯಲ್ಲಿ ಮೊರೆ ಹೋಗುವಂಥದ್ದು ಈ ಒಂದು ವಾಮಾಚಾರ, ಕೆಡಕ ದೋಷ, ದೃಷ್ಟಿದೋಷ, ಸರ್ಪದೋಷ, ಈ ನವಗ್ರಹ ಶಾಪ, ಪಿತೃಬಾಧೆ, ಇಂಥ ಅನೇಕ ಹೇಳ್ತಾ ಇದ್ರೆ ಸಾವಿರಾರು ಇದೆ. ಅದರಲ್ಲಿ ಈ ಕ್ಷೇತ್ರದಲ್ಲಿ ಇವತ್ತು ಹುಣ್ಣಿಮೆ ದಿವಸ ಇಲ್ಲಿ ಒಂದು ದುರ್ಗಾಮಂಡಲ ಹಾಕಿ ಅದರಲ್ಲಿ ಮಹಾತಾಯಿ ಚೌಡೇಶ್ವರಿಯನ್ನು ಕುಳಿಸಿ ಇದುವರೆಗೂ ಪೂಜೆಗಳೆಲ್ಲ ಮುಗಿತು. ಎಲ್ಲ ಆವಾಹನೆ, ಆವೇಶಗಳು, ಮೂಲಮಂತ್ರಗಳ ಸಮೇತ ಇದನ್ನು ಒಂದು ಶಕ್ತಿಯುತವಾದ ರುದ್ರಮಂತ್ರಗಳಲ್ಲಿ ಇದನ್ನು ಸಂಪೂರ್ಣವಾಗಿ ಸಿದ್ಧಿ ಮಾಡಿರೋಂಥ ಒಂದು ಕಾಯಿ ಮತ್ತು ನಿಂಬೆಹಣ್ಣು ಕಟ್ಟು ತೆಗೆಯುವಂಥ ಎಲ್ಲ ಪದಾರ್ಥಗಳು. ಯಾಕೆ ಇದನ್ನು ತೆಗಿತಾರೆ?
ಮನೆಯಲ್ಲಿ ಅನಾರೋಗ್ಯ ಆಗಿದೆ, ತಾತ್ಕಾಲಿಕವಾಗಿ ಪರಿಹಾರ ಆಗುತ್ತೆ, ಮತ್ತೆ ಅದು ಮೈಯಂಟುತ್ತೆ. ಅದು ವಾಮಾಚಾರ ಅಥವಾ ಕೆಟ್ಟ ದೃಷ್ಟಿ, ಕೆಟ್ಟ ಒಂದು ಆಲೋಚನೆಗಳಿಂದ ಮಾನವರು ಮಾಡಿದಂಥ ಪ್ರಯೋಗ ಮನೆ ಮೇಲಿರುತ್ತೆ. ಅದು ಸಂಪೂರ್ಣವಾಗಿ ಇವತ್ತು ಕಟ್ಟು ತೆಗೆಯೋದ್ರಿಂದ ಬಿಡುಗಡೆ ಆಗುತ್ತೆ. ವ್ಯಾಪಾರ ಸ್ಥಳಗಳಲ್ಲಿ ಸರಿಯಾಗಿ ಜನಾಕರ್ಷಣೆ ಮತ್ತು ಧನ ಆಕರ್ಷಣೆ ಇರೋದಿಲ್ಲ. ಅವರು ಈಗ ಈ ಕಟ್ಟು ತೆಗೆಯೋದ್ರಿಂದ ಹೆಂಗೆ ಹೋಗುತ್ತೆ ಅಂದರೆ, ಇಲ್ಲಿ ಸಂಕಲ್ಪ ಮಾಡಿ ನಾವು ಏನದನ್ನು ಆ ಮೂಲ ಮಂತ್ರಗಳಲ್ಲಿ ಸಿದ್ಧಿ ಮಾಡಿ ಕೊಟ್ಟಿರ್ತೀವೋ ಅದನ್ನು ನೀವು ಕಟ್ಟು ಹೊಡೆಯೋ ಜಾಗದಲ್ಲಿ, ಕಟ್ಟು ತೆಗೆಯೋ ಜಾಗದಲ್ಲಿ ಅವರಿಗೆ ಹೇಳಬೇಕು, ನನಗಿಂತ ಸಮಸ್ಯೆ ಇದೆ ಅಂತ. ಆ ಸಮಸ್ಯೆಗೆ ಸರಿಯಾದ ಮಂತ್ರಗಳನ್ನು ಹೇಳಿ ಅವರು ಅದನ್ನು ಕಟ್ಟು ತೆಗಿತಾರೆ. ಒಂದು ತೆಂಗಿನಕಾಯಿ, ನಿಂಬೆಹಣ್ಣು ಮತ್ತು ವಿಭೂತಿ ಇಂಥವೆಲ್ಲ ಏನಂದರೆ ಅದು ಪ್ರಕೃತಿ ದತ್ತವಾಗಿ ಬಂದಿರೋಂಥದ್ದು, ಬಹಳಷ್ಟು ಶಕ್ತಿ ಇರೋಂಥದ್ದು. ಎಂತಹ ಮಾಂತ್ರಿಕರು ಮಾಡಿದರೂ ಸಹ ಅದು ಹುಲ್ಲು ಕಡ್ಡಿ ಹಂಗೆ ಸುಟ್ಟೋಗಬಹುದು. ಯಾಕಂದರೆ ಮಂತ್ರಗಳಿಗೆ ಆ ಶಕ್ತಿ ಇದೆ. ವಾಮಾಚಾರ ಕೆಡಕ ದೋಷಗಳನ್ನೋದೇನು ದೊಡ್ಡದೇನಲ್ಲ, ಮಾಡೋಂಥದ್ದು ಸುಲಭ, ಅದನ್ನು ತೆಗೆಯುವಂಥದ್ದು ಅಷ್ಟೇ ಸುಲಭ. ಒಂದು ಕೂದಲು ಹೆಳೆಯಲ್ಲಿ ತೆಗೆದಾಕ್ಬಿಡ್ಬೋದು, ಒಂದು ಕೂದಲು ಹೆಳೆಯಷ್ಟು ಮಾಡಬಹುದು, ಅದರಲ್ಲಿ ಮಾಡಬಹುದು. ಎರಡು ಅದರಲ್ಲೇ ಇದೆ, ಪಾಸಿಟಿವ್ ಮತ್ತು ನೆಗೆಟಿವ್ ಎಲ್ಲೂ ಎರಡರ ಅದರಲ್ಲಿದೆ. ಅದರಲ್ಲಿ ಅಗಾಧವಾಗಿ ಇರುವಂಥ ಅಮ್ಮನಿಗೆ ಯಾವುದೂ ಇಲ್ಲ. ತಾಯಿಗೆ ಮಿಗಿಲಾದ ದೇವತೆ ಯಾರೂ ಇಲ್ಲ. ತ್ರಿಮೂರ್ತಿಗಳನ್ನು ಹಡೆದಂಥ ತಾಯಿ ಜಗನ್ಮಾತೆ. ಹಾಗಾಗಿ ತ್ರಿಮೂರ್ತಿಗಳಿಗೆ ಶಕ್ತಿ ಅಲ್ಲ, ತ್ರಿಮೂರ್ತಿಗಳಿಗೆ ಮಿಂಚಿದ ಶಕ್ತಿ ಎಲ್ಲ ಜಗತ್ತು ಭೂನು ಬ್ರಹ್ಮಾಂಡದಲ್ಲಿ ಸೃಷ್ಟಿಯ ಶಕ್ತಿನೇ ಅಮ್ಮ ಆಗಿರುವಾಗ ನಾವು ಭಯಪಡಂಥದ್ದಾಗಲಿ ನೀವು ಭಯಪಡಂಥದ್ದಾಗಲಿ ಯಾವುದೂ ಇಲ್ಲ. ಎಲ್ಲ ಪಾಪಶೇಷಗಳಿಗೂ ಪರಿಹಾರ ಇರೋಂಥದ್ದು ಜಗನ್ಮಾತೆ. ಅದು ಭದ್ರಕಾಳಿ ಆಗ್ಬೋದು, ಚೌಡೇಶ್ವರಿ ಆಗ್ಬೋದು, ಯಾವುದೇ ಆಗ್ಬೋದು. ನನ್ನ ದೇವತೆ ದೊಡ್ಡದು, ನಿನ್ನ ದೇವತೆ ಚಿಕ್ಕದು ಹಂಗೆ ಬರಲ್ಲ. ತಾಯಿ ತಾಯಿನೇ. ಒಂದು ಮಂತ್ರ ಕಡಿಮೆ, ಇನ್ನೊಂದು ಮಂತ್ರ ದೊಡ್ಡದು, ಅದೆಲ್ಲ ಬರಲ್ಲ. ಭಾವನಾತೀತವಾಗಿ ಯಾವುದನ್ನು ನಂಬಿ ನೀನು ಜಪಾತಪ ಮಾಡ್ತೀಯೋ ಅದು ದೈವದತ್ತವಾಗಿ ಮಾನವನಲ್ಲಿ ಶಕ್ತಿ ಅಡಗಿರುತ್ತೆ. ಅದಕ್ಕಾಗಿ ಪ್ರತಿ ಕ್ಷೇತ್ರದಲ್ಲಿ ಹೋದಾಗ ಶ್ರದ್ಧಾ ಭಕ್ತಿಯಿಂದ ಆ ತಾಯಿ ಸೇವೆ ಮಾಡಿ, ಯಾವುದೇ ಕ್ಷೇತ್ರಕ್ಕೆ ಹೋಗಿ ತಾತ್ಕಾಲಿಕವಾಗಿ ಪರಿಹಾರ ಆಗುತ್ತೆ, ಮತ್ತೆ ಅದು ಮೈಯಂಟುತ್ತೆ. ಅದು ವಾಮಾಚಾರ ಅಥವಾ ಕೆಟ್ಟ ದೃಷ್ಟಿ, ಕೆಟ್ಟ ಒಂದು ಆಲೋಚನೆಗಳಿಂದ ಮಾನವರು ಮಾಡಿದಂಥ ಪ್ರಯೋಗ ಮನೆ ಮೇಲಿರುತ್ತೆ. ಅದು ಸಂಪೂರ್ಣವಾಗಿ ಇವತ್ತು ಕಟ್ಟು ತೆಗೆಯೋದ್ರಿಂದ ಬಿಡುಗಡೆ ಆಗುತ್ತೆ. ವ್ಯಾಪಾರ ಸ್ಥಳಗಳಲ್ಲಿ ಸರಿಯಾಗಿ ಜನಾಕರ್ಷಣೆ ಮತ್ತು ಧನ ಆಕರ್ಷಣೆ ಇರೋದಿಲ್ಲ. ಅವರು ಈಗ ಈ ಕಟ್ಟು ತೆಗೆಯೋದ್ರಿಂದ ಹೆಂಗೆ ಹೋಗುತ್ತೆ ಅಂದರೆ, ಇಲ್ಲಿ ಸಂಕಲ್ಪ ಮಾಡಿ ನಾವು ಏನದನ್ನು ಆ ಮೂಲ ಮಂತ್ರಗಳಲ್ಲಿ ಸಿದ್ಧಿ ಮಾಡಿ ಕೊಟ್ಟಿರ್ತೀವೋ ಅದನ್ನು ನೀವು ಕಟ್ಟು ಹೊಡೆಯೋ ಜಾಗದಲ್ಲಿ, ಕಟ್ಟು ತೆಗೆಯೋ ಜಾಗದಲ್ಲಿ ಅವರಿಗೆ ಹೇಳಬೇಕು, ನನಗಿಂತ ಸಮಸ್ಯೆ ಇದೆ ಅಂತ. ಆ ಸಮಸ್ಯೆಗೆ ಸರಿಯಾದ ಮಂತ್ರಗಳನ್ನು ಹೇಳಿ ಅವರು ಅದನ್ನು ಕಟ್ಟು ತೆಗಿತಾರೆ. ಒಂದು ತೆಂಗಿನಕಾಯಿ, ನಿಂಬೆಹಣ್ಣು ಮತ್ತು ವಿಭೂತಿ ಇಂಥವೆಲ್ಲ ಏನಂದರೆ ಅದು ಪ್ರಕೃತಿ ದತ್ತವಾಗಿ ಬಂದಿರೋಂಥದ್ದು, ಬಹಳಷ್ಟು ಶಕ್ತಿ ಇರೋಂಥದ್ದು. ಎಂತಹ ಮಾಂತ್ರಿಕರು ಮಾಡಿದರೂ ಸಹ ಅದು ಹುಲ್ಲು ಕಡ್ಡಿ ಹಂಗೆ ಸುಟ್ಟೋಗಬಹುದು. ಯಾಕಂದರೆ ಮಂತ್ರಗಳಿಗೆ ಆ ಶಕ್ತಿ ಇದೆ. ವಾಮಾಚಾರ ಕೆಡಕ ದೋಷಗಳನ್ನೋದೇನು ದೊಡ್ಡದೇನಲ್ಲ, ಮಾಡೋಂಥದ್ದು ಸುಲಭ, ಅದನ್ನು ತೆಗೆಯುವಂಥದ್ದು ಅಷ್ಟೇ ಸುಲಭ.
ಒಂದು ಕೂದಲು ಹೆಳೆಯಲ್ಲಿ ತೆಗೆದಾಕ್ಬಿಡ್ಬೋದು, ಒಂದು ಕೂದಲು ಹೆಳೆಯಷ್ಟು ಮಾಡಬಹುದು, ಅದರಲ್ಲಿ ಮಾಡಬಹುದು. ಎರಡು ಅದರಲ್ಲೇ ಇದೆ, ಪಾಸಿಟಿವ್ ಮತ್ತು ನೆಗೆಟಿವ್ ಎಲ್ಲ ಎರಡರ ಅದರಲ್ಲಿದೆ. ಅದರಲ್ಲಿ ಅಗಾಧವಾಗಿ ಇರುವಂಥ ಅಮ್ಮನಿಗೆ ಯಾವುದೂ ಇಲ್ಲ. ತಾಯಿಗೆ ಮಿಗಿಲಾದ ದೇವತೆ ಯಾರೂ ಇಲ್ಲ. ತ್ರಿಮೂರ್ತಿಗಳನ್ನು ಹಡೆದಂಥ ತಾಯಿ ಜಗನ್ಮಾತೆ. ಹಾಗಾಗಿ ತ್ರಿಮೂರ್ತಿಗಳಿಗೆ ಶಕ್ತಿ ಅಲ್ಲ, ತ್ರಿಮೂರ್ತಿಗಳಿಗೆ ಮಿಂಚಿದ ಶಕ್ತಿ ಎಲ್ಲ ಜಗತ್ತು ಭೂನು ಬ್ರಹ್ಮಾಂಡದಲ್ಲಿ ಸೃಷ್ಟಿಯ ಶಕ್ತಿನೇ ಅಮ್ಮ ಆಗಿರುವಾಗ ನಾವು ಭಯಪಡಂಥದ್ದಾಗಲಿ ನೀವು ಭಯಪಡಂಥದ್ದಾಗಲಿ ಯಾವುದೂ ಇಲ್ಲ. ಎಲ್ಲ ಪಾಪಶೇಷಗಳಿಗೂ ಪರಿಹಾರ ಇರೋಂಥದ್ದು ಜಗನ್ಮಾತೆ. ಅದು ಭದ್ರಕಾಳಿ ಆಗ್ಬೋದು, ಚೌಡೇಶ್ವರಿ ಆಗ್ಬೋದು, ಯಾವುದೇ ಆಗ್ಬೋದು. ನನ್ನ ದೇವತೆ ದೊಡ್ಡದು, ನಿನ್ನ ದೇವತೆ ಚಿಕ್ಕದು ಹಂಗೆ ಬರಲ್ಲ. ತಾಯಿ ತಾಯಿನೇ. ಒಂದು ಮಂತ್ರ ಕಡಿಮೆ, ಇನ್ನೊಂದು ಮಂತ್ರ ದೊಡ್ಡದು, ಅದೆಲ್ಲ ಬರಲ್ಲ. ಭಾವನಾತೀತವಾಗಿ ಯಾವುದನ್ನ ನಂಬಿ ನೀನು ಜಪಾತಪ ಮಾಡ್ತೀಯೋ ಅದು ದೈವದತ್ತವಾಗಿ ಮಾನವನಲ್ಲಿ ಶಕ್ತಿ ಅಡಗಿರುತ್ತೆ. ಅದಕ್ಕಾಗಿ ಪ್ರತಿ ಕ್ಷೇತ್ರದಲ್ಲಿ ಹೋದಾಗ ಶ್ರದ್ಧಾ ಭಕ್ತಿಯಿಂದ ಆ ತಾಯಿ ಸೇವೆ ಮಾಡಿ. ಯಾವುದೇ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಬನ್ನಿ, ನೀವು ಇಲ್ಲೇ ಬರಬೇಕು, ನೀನು ಇಲ್ಲೇ ಇರಬೇಕು, ಅದು ನಮಗದು ಸರಿ ಬರಲ್ಲ. ಅವನವನು ಇದು ನಾವು ನಮಗೆ ಗೊತ್ತಿರೋಂಥ ಒಂದು ನಮ್ಮ ಗುರುಗಳು ಏನು ಕೊಟ್ಟಿರ್ತಾರೋ ಗುಂಜೂರು ರಾಮಚಂದ್ರ ಶಾಸ್ತ್ರಿಗಳು, ನಾವು ಸುಮಾರು ಹತ್ತುವರೆ ವರ್ಷಗಳ ಕಾಲ ನಿರಂತರವಾಗಿ ಅವರ ಹತ್ರ ಸೇವೆ ಮಾಡಿ ಶ್ರೀವಿದ್ಯೆ ಉಪಾಸಕರಾಗಿ ನಾವು ಬಂದಂಥದ್ದು. ಕಾಳಿ ಭದ್ರಕಾಳಿ ಇಲ್ಲಿ ಸ್ಥಾಪನೆ ಮಾಡಿ ಸುಮಾರು ಹತ್ತು ವರ್ಷಗಳ ಕಾಲ ನನಗೆ ಭದ್ರಕಾಳಿ ಉಪಾಸಕನೆ ಉಪಾಸನೆ ಮಾಡಿಸಿದ್ದು ನನ್ನ ಗುರುಗಳು. ಇಡೀ ಕರ್ನಾಟಕದಲ್ಲಿ ಅತ್ಯಂತ ಉನ್ನತ ಸ್ಥಾನ ಪಡೆದಂಥವರು ಗುಂಜೂರು ರಾಮಚಂದ್ರ ಶಾಸ್ತ್ರಿಗಳು. ಮೂಲೆ ಮೂಲೆಗೂ ಗೊತ್ತು. ಸುಮಾರು ನೂರೈವತ್ತರಿಂದ ಇನ್ನೂರೈವತ್ತು ಪುಸ್ತಕ ಬರೆದಂಥ ಮಹನೀಯರು. ಅವರು ಮೂಲವಾಗಿ ಈ ಕ್ಷೇತ್ರನ ಪ್ರತಿಷ್ಠಾಪನೆ ಮಾಡಿದಂಥವ್ರು. ಹಾಗಾಗಿ ಇಂಥ ಒಂದು ಕ್ಷೇತ್ರದಲ್ಲಿ ನೀವು ಬಂದಿದ್ದೀರಾ. ಈಗ ಕಟ್ಟು ತೆಗೆಯಂಥ ಒಂದು ಕಾರ್ಯಕ್ರಮ ಇಲ್ಲಿರುತ್ತೆ. ಪ್ರತಿ ಹುಣ್ಣಿಮೆ ಪ್ರತಿ ಅಮಾವಾಸ್ಯೆ, ಪ್ರತಿ ಹುಣ್ಣಿಮೆ ಪ್ರತಿ ಅಮಾವಾಸ್ಯೆಯಲ್ಲಿ ಬಂದಂಥ ಭಕ್ತರು ಸಂಕಲ್ಪ ಸಿದ್ಧಿ ಕಳಶ ಇಲ್ಲೇನು ಬಂದ ತಕ್ಷಣ ನೀವು ಮಾಡಬೇಕಾಗಿರೋದು, ಈಗ ಈ ವಿಡಿಯೋ ನೋಡೋಂಥವ್ರು ಯಾರೇ ಆಗಲಿ, ಈ ಕ್ಷೇತ್ರಕ್ಕೆ ಬಂದ ತಕ್ಷಣ ಅಮ್ಮನವರಿಗೆ ಒಂದು ಸಂಕಲ್ಪ ಸಿದ್ಧಿ ಕಳಶ. ಏನು ಸಂಕಲ್ಪ ಸಿದ್ಧಿ ಕಲಶ? ಮಾನವನಲ್ಲಿ ಏನೇ ಕೆಲಸ ಏನೇ ಆಲೋಚನೆಗಳು ಬಂದರೂ ಸಹ ಅದನ್ನೇ ಸಂಕಲ್ಪ ಅಂತಾರೆ. ಆ ಸಂಕಲ್ಪ ಸಿದ್ಧಿ ಕಲಶನ ಇಲ್ಲಿ ಕೊಡ್ತಾರೆ. ಅದನ್ನು ತಗೊಂಡು ಅಮ್ಮನವರಿಗೆ ಪ್ರದಕ್ಷಿಣೆ ಮಾಡಿ ನಿಮ್ಮ ಸಂಕಲ್ಪಗಳನ್ನೆಲ್ಲ ಹೇಳಿ ಶ್ರದ್ಧಾ ಭಕ್ತಿ ಶ್ರದ್ಧಾ ಭಕ್ತಿ ಇವೆರಡು ಕರೆಕ್ಟಾಗಿ ನಂಬಿಕೆಯಿಂದ ಹೃದಯದಲ್ಲಿ ಅವಳಿಗೊಂದು ಸ್ವಲ್ಪ ಜಾಗ ಕೊಡಿ, ತಾಯಿ ಸಂಪೂರ್ಣ ಕೂತ್ಕೊಳ್ತಾಳೆ, ಸರಿಪಡಿಸ್ಕೊಳ್ತಾಳೆ. ಇಲ್ಲಿ ಯಾಕಂದರೆ ಇಲ್ಲಿ ಪೂರ್ಣ ಸಂಪೂರ್ಣವಾಗಿ ಈ ಕ್ಷೇತ್ರದಲ್ಲಿ ಬರೀ ವಿಗ್ರಹಗಳನ್ನು ಸ್ಥಾಪನೆ ಮಾಡಿರೋದಾಗಲಿ, ಬರೀ ದೇವಸ್ಥಾನಗಳನ್ನ ಕಟ್ಟಿರೋದಾಗಲಿ ಅದಲ್ಲ. ನಿಧಿಕುಂಭ ಸ್ಥಾಪನೆ ಏನು ಮೊನ್ನೆ ನಾವು ಒಂದು ರಾಮ ರಾಮರ ದೇವಾಲಯದಲ್ಲಿ ಅಯೋಧ್ಯೆಯಲ್ಲಿ ಏನು ಮಾಡಿದ್ರು ಅಂಥ ಶಾಸ್ತ್ರೀಯವಾಗಿ ಮಾಡಿದಂಥ ಈ ಕ್ಷೇತ್ರ ಪ್ರತಿಯೊಬ್ಬರಿಗೂ ಇಲ್ಲಿ ಆಶ್ರಯ ಮತ್ತು ಪರಿಹಾರ ಎರಡು ಇರೋದ್ರಿಂದ ಬಂದಂಥ ಭಕ್ತರು ಕೇಳುವಂಥದ್ದು ಇಷ್ಟೇ. ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಈ ಕಟ್ಟು ತೆಗೆಯೋದಂಥ ಒಂದು ಕರಾರ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಕಟ್ಟಂದ್ರೆ ಏನಂದರೆ ಮಾನವನಲ್ಲಿ ಹಿಡಿದಿಟ್ಕೊಂಡ ಒಂದು ಎನರ್ಜಿ. ಮಾನವನಲ್ಲಿ ಯಾವುದೇ ಕೆಲಸ ಮಾಡೋಕ್ಕೋದ್ರೂ ಹಾಗಲ್ಲ, ಎಷ್ಟೇ ಅನಾರೋಗ್ಯ ಇದ್ರೂ ಸಹ ಅದು ಮೈ ಬಿಡ್ತಾ ಇಲ್ಲ. ಆರೋಗ್ಯ ಆರೋಗ್ಯದಿಂದ ಅನಾರೋಗ್ಯ ಬಂದಿದೆ, ಅದು ಮೈ ಬಿಡ್ತಾ ಇಲ್ಲ. ವ್ಯಾಪಾರ ಸ್ಥಳಗಳಲ್ಲಿ ಕೈ ಬಾಯಿ ಎತ್ತಾ ಇಲ್ಲ. ಗಂಡ ಹೆಂಡತಿ ಸಮಸ್ಯೆ ಇರುತ್ತೆ. ಪ್ರತಿಯೊಂದಕ್ಕೂ ಹೇಳ್ತಾ ಹೋದರೆ ಒಂದೊಂದು ಅಲ್ಲ, ಎಷ್ಟೋ ಇರುತ್ತೆ. ಅದು ಎಲ್ಲದಕ್ಕೂ ಅದನ್ನು ಬಿಡುಗಡೆ ಮಾಡೋಂಥದ್ದೇ ಕಟ್ಟು ಅಂತ. ಈ ಕಟ್ಟು ಯಾವುದಂತ ಭದ್ರಕಾಳಿ ಕಟ್ಟು. ಭದ್ರ ಇದ್ದೀರಿ. ಪ್ರತಿಯೊಬ್ಬರು ಶ್ರದ್ಧಾಭಕ್ತಿಯಿಂದ ಇದನ್ನು ಮಾಡಿ ಪ್ರತಿ ಹುಣ್ಣಿಮೆ ಪ್ರತಿ ಅಮಾವಾಸ್ಯೆ, ಒಂದು ಎರಡು ಹುಣ್ಣಿಮೆ ಒಂದು ಮೂರು ಅಮಾವಾಸ್ಯೆ ಬಂದು ತೆಗೆಸಿ ಖಂಡಿತ ಇದರಿಂದ ನೀವು ಹೊರಗಡೆ ಬಂದೇ ಬರ್ತೀರ ಅನ್ನೋ ಒಂದು ನನ್ನ ಮೂವತ್ತೈದು ವರ್ಷಗಳ ಸಾಧನೆ, ಮೂವತ್ತೈದು ವರ್ಷಗಳ ಒಂದು ಅನುಭವನ ನಾವು ಇಲ್ಲಿ ಇಟ್ಟಿದ್ದೀವಿ. ಇದು ಖಂಡಿತ ನಡೆದೇ ತೀರುತ್ತೆ, ನಡೆದೇ ತೀರುತ್ತೆ ಅಂತೇಳಿ ಈ ಕ್ಷೇತ್ರ ಪರವಾಗಿ ನಾವು ಒಂದು ನಾಲ್ಕು ಮಾತು ಹೇಳಿ ಇಲ್ಲಿ ಮುಗಿಸ್ತಾ ಇದ್ದೀವಿ. ಧನ್ಯವಾದ. ಆಮೇಲೆ ಪ್ರತಿಯೊಬ್ಬರಿಗೂ ಇವತ್ತಿಂದ ಒಂದು ಕಾಳಿ ತಂತ್ರಸಾರ ಅನ್ನೋ ಒಂದು ತುಂಬ ವಿಶೇಷವಾದ ಒಂದು ತಂತ್ರ ಇಲ್ಲಿ ಮಾಡಿಸ್ತೀವಿ. ಅದು ಏನಪ್ಪ ಅಂದರೆ, ಈಗ ಮನೆಯಲ್ಲಿ ಒಂದು ಕೆಟ್ಟ ಎನರ್ಜಿ, ಭೂತ ಪ್ರೇತ ಬಾಧೆ, ಪಿಶಾಚಿಗಳ ಬಾಧೆ, ಬ್ರಹ್ಮರಾಕ್ಷಸರ ಬಾಧೆ, ವಾಸ್ತುದೋಷ, ಮತ್ತು ಅನಾರೋಗ್ಯ, ಕೈ ಮತ್ತು ಕೈ ಬೈ ಹತ್ತದೇ ಇರೋಂಥದ್ದು, ಮನೆಯಲ್ಲಿ ಏಳಿಗೆ ಇಲ್ಲದೆ ಇರೋಂಥದ್ದು, ನೂರಾರು ಸಮಸ್ಯೆ ಇದೆ. ಅದರಲ್ಲಿ ಸಾವಿರಾರು ರೂಪಾಯಿ ಕೊಟ್ಟು ಹೇಗ ಯಜ್ಞಗಳು ಮಾಡಿಸೋಂಥವ್ರು ಇದ್ದಾರೆ, ಮಾಡಿಸದೇ ಇಲ್ಲದೆ ಇರೋಂಥವ್ರು ಇದ್ದಾರೆ. ಹಾಗಾಗಿ ಇವತ್ತಿನಿಂದ ಈ ಕ್ಷ ಇವತ್ತಿನಿಂದ ಮಾಡ್ತಾರಂಥ ಒಂದು ಕಾಳಿತಂತ್ರ ಸಾರ, ಅದು ನಾವು ಇದರಲ್ಲಿ ಹೇಳಕ್ಕೆ ಇಷ್ಟಪಡಲ್ಲ, ಬಟ್ ಹೇಳಬೇಕಾಗುತ್ತೆ. ಒಂದು ಕಪ್ಪು ಬಟ್ಟೆ, ಒಂದು ತ್ರಿಶೂಲ, ಮತ್ತು ಒಂದು ನಿಂಬೆಹಣ್ಣು, ಅದು ತಗೊಂಬಂದರೆ ಇಲ್ಲಿ ಅಕ್ಕಿ, ನಿಂಬೆಹಣ್ಣು, ತ್ರಿಶೂಲ, ಕಪ್ಪು ಬಟ್ಟೆ ಅದು ತಗೊಂಬಂದರೆ ಸ್ವತಃ ನಾವು ಅವ್ರ ಕೈಲೇ ಇಲ್ಲಿ ಮಾಡಿಸ್ತೀವಿ. ಒಂದು ಅರ್ಧ ಗಂಟೆ ಆಗುತ್ತೆ. ಅವ್ರಿಗೆ ಯಾವ ರೀತಿ ಮಾಡಬೇಕು ಆ ಪ್ರಯೋಗ ಅಂತ ಸ್ವತಃ ಅವ್ರು ನಾವು ಅವ್ರಿಗೆ ಹೇಳಿಸಿ ಅವ್ರ ಕೈಲೇ ಮಾಡಿಸ್ತೀವಿ. ಅದು ಮಾಡಿದ್ದಾದ್ಮೇಲೆ ತಗೊಂಡು ಸುಮ್ಮನೆ ಮನೆಯಲ್ಲಿಡಿ. ಬೆಳಗ್ಗೆ ಸಂಜೆ ಒಂದು ಹತ್ತತ್ತು ನಿಮಿಷ ನಾವು ಕೊಟ್ಟಂಥ ಮಂತ್ರ ಹತ್ತತ್ತು ನಿಮಿಷ ಸಾಕು. ಕೆಂಪು ಗಣಗಲೆ ಹೂವು ಅದರ ಬಟ್ಟೆ ಮೇಲೆ, ಆ ಗಂಟು ಮೇಲೆ ಹಾಕಿ ಆ ದೇವಿ ಮಂತ್ರನ ನೂರ ಎಂಟು ಸಾರಿ ಹೇಳಿ. ತುಂಬ ಸುಲಭವಾದ ಮಂತ್ರ ಅದು. ಅಗಾಧವಾಗಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಜಪತಪಗಳು ಮಾಡಂತೇನು ಹೇಳಲ್ಲ. ಅದು ಮಾಡೋದ್ರಿಂದ ಈಗ ಹುಣ್ಣಿಮೆಯಲ್ಲಿ ತಗೊಂಡೋಗ್ತೀರಾ, ಅಮಾಸೆ ತನಕ ಅದು ಮನೆಯಲ್ಲಿ ಮಾಡಿ ಆ ಮನೆಯಲ್ಲಿರುವಂಥ ಒಂದು ಎಂಥ ಒಂದು ದೋಷ ಇದ್ರೂ ಸಹ ಆ ಅಲ್ಲಿ ಇರೋಂಥ ಒಂದು ವಸ್ತುಗಳು, ನಿಂಬೆಹಣ್ಣು ಮತ್ತು ತ್ರಿಶೂಲ, ಕಪ್ಪು ಬಟ್ಟೆ, ಹಕ್ಕಿ, ಇಂಥದನ್ನು ಪ್ರಯೋಗ ಮಾಡಿರೋಂಥದ್ದು ಎಲ್ಲ ಎನರ್ಜಿನ ತಗೊಂಡಿರುತ್ತೆ ಅದು. ಅದನ್ನು ನೆಕ್ಸ್ಟು ಬರಬೇಕಾದ್ರೆ, ಅಮಾಸೆ ದಿವಸ ಬರಬೇಕಾದ್ರೆ ಅಮ್ಮನಿಗೆ ಒಂದು ನೂರ ಎಂಟು ಸುತ್ತು ಅಥವಾ ಐವತ್ತೆಂಟು ಸುತ್ತು ಪ್ರದಕ್ಷಿಣೆ ಮಾಡಿ ಆ ನಿಂಬೆಹಣ್ಣು ಮತ್ತು ಆ ತ್ರಿಶೂಲಕ್ಕೆ ಚುಚ್ಚಿ ನೀವು ನಿವಾಳಿಸಿ ಅಮ್ಮನ ಪಾದಕ್ಕೆ ಹಾಕಿ, ಆ ಐವತ್ತೆಂಟು ಅಡಿ ಭದ್ರಕಾಳಿ ಅಮ್ಮ ಇದ್ದಾರೆ ಅವ್ರ ಪಾದಕ್ಕೆ ಹಾಕಿ, ಅಕ್ಕಿ ಮತ್ತು ಕಪ್ಪು ಬಟ್ಟೆ ಹೋಮಕ್ಕೆ ಹಾಕಿ, ನಿಂಬೆಹಣ್ಣು ಕಟ್ ಮಾಡಿ ಹಾಕಿ. ಖಂಡಿತ ಇದರಲ್ಲಿ ತುಂಬ ಎನರ್ಜಿ ಇದೆ. ಇದು ಕಾಳಿ ತಂತ್ರ ಸಾರದಲ್ಲಿರುವಂಥ ಒಂದು ವಿಶೇಷವಾದ ಒಂದು ತಂತ್ರ. ಹಾಗಾಗಿ ಇದು ಮಾಡಿ. ಮತ್ತು ಬೇರೆ ಒಂದು ತಂತ್ರನೂ ಇದೆ, ಅದು ನಾನು ಕೊಟ್ಟು ಕಳಿಸ್ತೀನಿ. ಮಾಡಿ, ರಿಸಲ್ಟ್ ಅಂತೂ ನೂರಕ್ಕೆ ನೂರು ಸತ್ಯ ಬಂದೇ ಬರುತ್ತೆ. ನೀವು ಯಾವ ಸಮಸ್ಯೆನ ತಿಳ್ಕೊತೀರೋ ಈಗ ಕಟ್ಟು ತೆಗೆಯುವಾಗ ಹೇಳಿ, ಅಲ್ಲಿ ನನಗಿಂಥ ಸಮಸ್ಯೆ ಇದೆ ಅಂತ ಹೇಳಿ, ಅವರು ಅದಕ್ಕೆ ಸರಿಯಾದ ಮಂತ್ರೋಪದೇಶ ಕೊಟ್ಟು ಹೊಡಿತಾರೆ. ಪ್ರತಿಯೊಬ್ಬರು ಸಾವಧಾನವಾಗಿ ಇದನ್ನು ಮಾಡಿಸ್ಕೊಂಡು ನಿಮ್ಮ ನಿಮ್ಮ ಕಷ್ಟಗಳಿಂದ ಬಿಡುಗಡೆ ಆಗ್ಬೇಕನ್ನೋದು ಈ ಕ್ಷೇತ್ರ ಪರವಾಗಿ ನಾವು ಕೇಳ್ತಾ ಇದ್ದೀವಿ.